ನೋಡಿ, ತೋಟದಲ್ಲಿ ಡ್ರ್ಯಾಗನ್ ಫ್ರೂಟು ರೆಡಿ ಇದೆ, ಹಣ್ಣಾಗಿದೆ. ಡ್ರ್ಯಾಗನ್ ಫ್ರೂಟಲ್ಲಿ ಮೊದಲನೇ ಫಸಲು ನೋಡಿ. ಇನ್ನು ಬೇರೆವೆಲ್ಲ ಬರ್ತಾ ಇದೆ, ಹೂವು ಸಣ್ಣ ಪುಟ್ಟ ಕಾಯಿಗಳಾಗ್ತಾ ಇದೆ. ಇದು ಹೂವನೇ ನೋಡಿ, ಇದು ಕಾಯಿ ಆಗ್ತಾ ಇದೆ. ಮೋಸ್ಟ್ಲಿ ನೆಕ್ಸ್ಟ್ ವೀಕಲ್ಲಿ ಸಿಗ್ಬೋದು ಇದು. ಇದೊಂದಿದೆ. ನೋಡಿ, ಇದು ಒಂದೇ ಗಿಡದಲ್ಲಿ 3 ಹಣ್ಣು ಬರ್ತಾ ಇದೆ. 1, 2, 3. ಇನ್ನೊಂದು ಗಿಡದಲ್ಲಿ ಇನ್ನೊಂದು ರೆಡಿಯಾಗಿದೆ ನೋಡಿ. Hi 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 hi. ಒಂದು ಹಣ್ಣು ಇದು. ಇನ್ನೊಂದು. ಇನ್ನೊಂದು. ಎರಡು ಹಣ್ಣು ಸಿಕ್ತು.